ನಮಸ್ತೆ ಅಣ್ಣ, ನಿಮ್ಮ ಹೆಸರು ರೀ?
ನಮಸ್ಕಾರ. ಬಸವರಾಜ್ ರೀ.
ಬಸವರಾಜ್ ಅವ್ರೆ, ನಿಮ್ಮ ಪೂರ್ತಿ ಹೇಳ್ರಿ. ಬಸವರಾಜ್.
ಹ್ಞೂ.
ಚಿಕ್ಕ
ಹಾಂ, ಚಿಕ್ಕಸಂದ್ರ.
ಈಗ ಏನೇನು ಬೆಳೆದಿರ?
ಇದರಲ್ಲಿ ಈಗ ಪಾಲಕ್ ಐತ್ರಿ, ಕಿರ್ಸಲಿ ಐತಿ, ಪುಂಡಿ ಸೊಪ್ಪು, ಸಬ್ಬಸಿ ಐತಿ ರೀ.
ಹ್ಞೂ ಹ್ಞೂ ಹ್ಞೂ. ಇವು ಅಷ್ಟು ಎಷ್ಟೆಷ್ಟು ಗುಂಟೆದಾಗ ಅದಾವ?
ಒಂದು ಮೂರು ಮೂರು ನಾಲ್ಕು ನಾಲ್ಕು ಗುಂಟೆ ಹಾಕ್ತೀವಿ ರೀ.
ಮೂರು ಗುಂಟೆ ಸಬ್ಬಸ್ಗಿ, ಮೂರು ಗುಂಟೆ ಪಾಲಕ, ಮೂರು ಗುಂಟೆ ಪುಂಡಿ, ಮೂರು ಗುಂಟೆ ಕಿರ್ಸಾಲಿ, ಈ ಥರ.
ಹಾಂ. ಹ್ಞೂ ರೀ. ಕಿರ್ಸಲಿ. ಹ್ಞೂ.
ಇವನ್ನ ಹೆಂಗೆ ಮಾರ್ಕೆಟ್ ಮಾಡ್ತೀರಿ? ಇವನ್ನ ಯಾಕೆ ಮಾಡ್ಬೇಕಂತ ಫಸ್ಟ್ ಮನ್ಸು ಮಾಡಿದ್ರಿ?
ಇಲ್ಲ ರೀ, ಇವು ನಾವು ಮಾರ್ತೀವಿ ರೀ.
ಹಾಂ.
ನಾವು ಮಾರ್ತೀವಿ ರೀ. ಆಮೇಲೆ
ಹ್ಞೂ, ನೀವೇ ಸ್ವಂತ ಮಾರ್ತೀರಿ ಮಾರ್ಕೆಟಿಗೆ?
ಹಾಂ, ಸ್ವಂತ ಮಾರ್ಕೆಟಿಗೇನು ಹಾಕ್ತೇವೆ ರೀ.
ಹಾಂ ಹಾಂ.
ಮಾರ್ಕೆಟಿಗೆ ಹಾಕ್ತೀವಿ ರೀ.
ನೀವೇ ಮಾರ್ಕೆಟ್ಗೆ ಹೋಗ್ತೀರಿ?
ಹಾಂ, ಮಾರಿ ಬೆಳಗ್ಗೆ ಮುಂಜಾನೆ ಮೂರು ಗಂಟೆ ಹೋಗ್ತೀವಿ ರೀ.
ಹಾಂ. ಇದು ಯಾಕೆ ಮಾಡ್ಬೇಕಂತ ಯಾಕೆ?
ಇಲ್ಲ ರೀ, ಫಸ್ಟ್ ನಾವು ಹಾಕ್ಸ್ಕೊಂಡ್ ಮಾರ್ತಿದ್ವಿ ರೀ. ಇವಾಗ ನಾವು ಹಾಕ್ತೀವಿ ಹೊಲಕ್ಕೆ.
ಮೊದಲು ನೀವು ಹೋಗಿ ಹೊಲ ಹೊಲಕ್ಕೆ ಹೋಗಿ ತರ್ತಿದ್ರಿ?
ಹ್ಞೂ ರೀ, ಹಾಕ್ತೀವಿ ರೀ.
ಪಾಲಕ್ ಬೀಜ ಎಲ್ಲಿ ಸಿಗುತ್ತೆ?
ಇದು ಕೊಪ್ಪಳ ಸಿಗ್ತಾವೆ ರೀ ಎಲ್ಲ. ಹಾಂ, ಔಷಧ ಅಂಗಡಿ ಸಿಗ್ತಾವೆ ರೀ.
ತುಪ್ಪದ ಸಿಗುತ್ತೆ. ಹಾಂ ಹಾಂ. ಅಲ್ಲೇನ ಹೆಂಗೆ ಕೆ ಜಿ ತರ್ತೀರಿ?
ಇವು ಪಾಲಕ ಕೆ ಜಿ ಎರಡುನೂರು ರೂಪಾಯಿ ಕೆ ಜಿ ಇರ್ತಾವೆ ರೀ.
ಎರಡು ನೂರು ರೂಪಾಯಿ, ಎರಡು ರೂಪಾಯಿ ಕೆ ಜಿ ಪಾಲಕ್ ಎಷ್ಟು ಗುಂಟೆ ಆಗುತ್ತೆ?
ಇವು ಒಂದು ಎರಡು ಕೆ ಜಿ ಒಂದು ನಾಲ್ಕು ಗುಂಟಿಗೆ ಹಾಕ್ತಾರೆ.
ಹ್ಞೂ, ಅಂದ್ರೆ ನಾ ಈಗ ಎರಡು ಕೆ ಜಿ ಪಾಲಕ್ ಇಲ್ಲಿ ಐತಲ್ರಿ ಇದೆಲ್ಲ, ಎರಡು ಕೆ ಜಿ ಪಾಲಕ್ ನಾಲ್ಕು ಗುಂಟೆ ಆಗುತ್ತೆ.
ಹ್ಞೂ ಹ್ಞೂ ರೀ, ಹ್ಞೂ. ನಾಲ್ಕು ಗುಂಟಿಗೆ.
ಹೆಂಗೆ ಕೆ ಜಿ ಪಾಲಕ್ ಸಿಗುತ್ತೆ?
ಕೆ ಜಿ ಎರಡುನೂರು ರೂಪಾಯಿ ಸಿಗ್ತದೆ ಅದು.
ಕೆ ಜಿಗೆ ಎರಡು ನೂರು ರೂಪಾಯಿ ಕೆ ಜಿ ಹೆಂಗೆ ಬೀಜ ತರ್ತೀರಿ?
ಹ್ಞೂ.
ಹ್ಞೂ. ಇದು ಎಷ್ಟು ದಿನಕ್ಕೆ ಬರುತ್ತೆ ರೀ ಕಟಾವಿಗೆ?
ಇದಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಬರ್ತಾರೆ.
ಹ್ಞೂ, ಹಾಕಿದ ಇಪ್ಪತ್ತೈದು ದಿನಕ್ಕೆ ಬಂದುಬಿಡುತ್ತೆ.
ಹಾಂ, ಇಪ್ಪತ್ತೈದು ದಿನಕ್ಕೆ ಬರುತ್ತೆ.
ಹಾಂ ಹಾಂ. ಮತ್ತು ಇದನ್ನು ನೀರು ಹೆಂಗೆ, ಎಷ್ಟು ನೀರು ಹಾಸ್ಬೇಕಾಗತ್ತೆ? ಆಮೇಲೆ ಕಳೆ ಹೆಂಗೆ ನಿರ್ವಹಣೆ ಮಾಡ್ತೀರಿ? ಆಮೇಲೆ ಗೊಬ್ಬರ ಏನು ಹಾಕ್ತೀರಿ?
ಇದು ಹಾಕಿ ಆ ಮಳೆ ಮರು ದಿವಸನ ನೀರು ಕಟ್ಬೇಕು.
ಹಾಂ
ಆಮೇಲೆ ಮೂರು ದಿನಕ್ಕೊಮ್ಮೆ ಮಳೆ ಇರತ್ತೆ ಕಟ್ಬೇಕು ರೀ.
ಹಾಂ
ಒಂದು ಎಂಟು ಹತ್ತು ಹತ್ತು ದಿವಸ ಆದಮೇಲೆ ಕಳೆ ತೆಗಿಸ್ಬೇಕು ರೀ.
ಹಾಂ. ಬರ್ ಕಳೆ ಕಳೆ ಬರುತ್ತೆ.
ಹಾಂ, ಕಳೆ ತೆಗ್ಸಿದ ಮೇಲೆ ಆಮೇಲೆ ಔಷಧ ಹೊಡಿಬೇಕು ರೀ, ಎಣ್ಣೆ ಹೊಡೆದ್ಮೇಲೆ.
ಏನು ರೋಗ ಬರುತ್ತೆ ರೀ?
ಅದು ಕರಿ ಚಿಕ್ಕಿ ಅಂತ ಬರ್ತೈತೆ ರೀ.
ಹಾಂ ಹಾಂ. ಕರೆ ಸಿಕ್ಕಂತ ಬರುತ್ತೆ.
ಕರಿ ಚಿಕ್ಕಿ ಅಂತ ಬರುತ್ತೆ. ಆಮೇಲೆ ಬಾಳುಹುಳ ಅಂತ ಇರ್ತಾವೆ ರೀ, ಅದಕ್ಕೆ.
ಹುಳ ತೂತಿದ್ದಿರೋದು ಬಾಲ್ ಒಳಗೆ.
ಹ್ಞೂ ರೀ.
ಆ ಬಾಲ್ ಒಳಗೆ.
ಅವು ಕೋರೇಜನ್ ಎಣ್ಣೆ, ಆಮೇಲೆ ಒಂದು ಸೈನಿಂಗ್ ಬರೋ ಪುಡಿ ಬರ್ತದೆ.
ಹ್ಞೂ. ಯಾವ್ದು ರೀ?
ಸೈನಿಂಗ್ ಬರೋ ಪುಡಿ ಕೊಡ್ತಾರೆ.
ಶೈನಿಂಗ್ ಶೈನಿಂಗ್ ಹಾಂ ರೀ.
ಹ್ಞೂ, ಸೈನಿಂಗ್ ಬರೋ ಪುಡಿ ಇರುತ್ತೆ, ಅದನ್ನ ಹೊಡೆದ್ನಪ್ಪ ಅಂದ್ರೆ ಸುಧಾರಣೆ ಆಗುತ್ತೆ ಅದು.
ಸುಧಾರಣೆ.
ಹ್ಞೂ.
ಅಷ್ಟರೊಳಗೆ ನೀವೆಲ್ಲ ಇಪ್ಪತ್ತು ದಿನದಾಗ ಇದನ್ನೆಲ್ಲ ಮಾಡ್ಕೋಬೇಕು.
ಹಾಂ, ಇಪ್ಪತ್ತು ದಿನದಾಗ ಕಳೆ ಹೂವು ಹಗ್ಲು ಗೊಬ್ಬರ ತೆಳ್ಳಗೆ ಗಾಳಿ ತೂರಿ ಹೀರೆ ಹೊಡಿಬೇಕು ರೀ.
ಹಾಂ ಹಾಂ
ಒಂದು ಮೂರು ನಾಲ್ಕು ಎಲೆ ಇದ್ದಾಗ ಹೊಡಿಬೇಕು ರೀ.
ಹಾಂ. ಯೂರಿಯಾ ರೀ ಉಗ್ಬೇಕಾ ಸ್ಪ್ರೇ ಮಾಡ್ಬೇಕು?
ಹಾಂ, ಹಿರೇ ಗೊಬ್ಬರ. ಹಾಂ, ತೆಳ್ಳಗೆ ಹಂಗೆ ಉಗ್ಬೇಕು ರೀ.
ಕೆಳಗೆ ಉಗ್ಬೇಕು ರೀ.
ಉಗ್ಗಿ ನೀರು ಕಟ್ಬೇಕು ಅದು.
ಹಾಂ, ಉಗ್ಗಿ ನೀರು ಕಟ್ಬೇಕು ರೀ.
ಹ್ಞೂ.
ಈಗ ಇಪ್ಪತ್ತೈದು ನಂತರ ಇದನ್ನ ಕಟಾವಿಗೆ ಎಷ್ಟು ದಿನ ಕಳಿಸ್ಬೇಕು?
ಇದು ಒಂದು ವಾರದಾಗ ಕಟಾವು ಮಾಡಿ ಬಿಡ್ಬೇಕಾರೆ.
ಹ್ಞೂ ಹ್ಞೂ ಒಂದೇ ವಾರದಾಗ ಕಟಾವು ಮಾಡ್ಬೇಕು ರೀ?
ಹ್ಞೂ.
ಅಂದರೆ ಲೇಟ್ ಆದ್ರೆ?
ಲೇಟ್ ಆತಪ್ಪ ಅಂದ್ರೆ ಅಡ್ಡ ಬೀಳ್ತಾರೆ, ಆಮೇಲೆ ಕೆಡುತ್ತಾರೆ ಅದು.
ಕೆಡುತ್ತೆ, ನಿಮಗೆ ಲಾಸ್ ಆಗುತ್ತೆ.
ಲಾಸ್ ಆಗುತ್ತೆ.
ಹಾಂ ಹಾಂ. ಈಗ ನಾಲ್ಕು ಗುಂಟೆಗೆ ನಿಮ್ಮ ಖರ್ಚು ಎಷ್ಟು ಆಗ್ಬೋದು ರೀ?
ಖರ್ಚು ಈ ನಾಲ್ಕು ಗುಂಟಿಗೆ ಎಲ್ಲ ಸೇರಿ ಅಂದ್ರೆ ಒಂದು ಒಂದು ಅರ್ಧ ಎಕ್ರೆಗೆ ಒಂದು ಹತ್ತು ಸಾವಿರ ಖರ್ಚು ಬರುತ್ತೆ ಬರೀ ಆ ಬೀಜದ್ದು. ಹ್ಞೂ.
ಎಲ್ಲ ಕಳೆ
ಕಳೆದ ಕಳೆದಂದ್ರೆ ಜಾಸ್ತಿ ಆಗುತ್ತೆ ರೀ, ಒಂದು ಹದಿನೈದು ಸಾವಿರ ಆಗುತ್ತೆ ರೀ.
ಹಾಂ, ನೀವೇ ನಿಂತು ನೋಡ್ಬೇಕಾಗುತ್ತೆ, ಕಾಯಬೇಕಾಗುತ್ತೆ.
ಹಾಂ, ನಾವು ಹಾಂ.
ಆಮೇಲೆ ಮಾರ್ಕೆಟಿಗೆ ಕಳಿಸಿದ್ರೆ ಯಾವ ಥರ ಕಳಿಸ್ತೀರಿ? ಎಷ್ಟು ಆಗ್ಬೋದು ಇದು?
ಮಾರ್ಕೆಟ್ ಏ ಆಗ್ತದೆ, ಒಂದು ಇಪ್ಪತ್ತು ಸಾವಿರ ಸೀಡ್ ಆಗುತ್ತೆ ರೀ.
ಹಾಂ, ಇಪ್ಪತ್ತು ಸಾವಿರ ಅಂದ್ರೆ ಒಂದು ಸಾವಿರ ಒಂದು ಸೀಡಿಗೆ ಹೆಂಗೆ ಮಾರ್ತೀರಿ?
ಇವಾಗ ಸದ್ಯ ಎರಡು ರೂಪಾಯಿ ಐತೆ ರೀ.
ಹಾಂ.
ರೇಟ್ ಇತ್ತಪ್ಪ ಅಂದ್ರೆ ಮೂರು ರೂಪಾಯಿ ಹಿಂಗೆ ಹೋಗುತ್ತೆ ರೀ ಅದು.
ಅಲ್ಲ, ಮದುವೆ ಸೀಸನ್ ಹೋಗುತ್ತೆ.
ಹಾಂ, ಹೋಗುತ್ತೆ ರೀ.
ಎಷ್ಟು ಆಗ್ಬೋದು ಇದು?
ಇದು ದುಡ್ಡು ಅನ್ರಿ ಆಗ್ತು ರೀ. ಒಂದು ರೇಟ್ ಎರಡು ರೂಪಾಯ್ದಂಗೆ ಇಲ್ಲೇ ಲೆಕ್ಕ ಐತಲ್ಲ ರೀ. ಎರಡು ರೂಪಾಯ್ದಂಗೆ ಆದ್ರೆ ಒಂದು ನಲ್ವತ್ತು ಸಾವಿರ ಆಗುತ್ತೆ.
ಅಂದ್ರೆ ಒಂದು ಹತ್ತು ಸಾವಿರ ಖರ್ಚು ಮಾಡಿದ್ರೆ ನಲ್ವತ್ತು ಸಾವಿರ ಅದು ಒಂದು ತಿಂಗಳಲ್ಲಿ ಎಲ್ಲ ನೀವು ನಿರ್ವಹಣೆ
ಹಾಂ ಹಾಂ, ಒಂದು ತಿಂಗಳ್ದಾಗ ಎಲ್ಲ ಮಾಡೋಣ.
ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. ಬಸವರಾಜ್.
ಬಸಣ್ಣರ, ಈಗ ಪು- ಪುಂಡಿ ಬೆಳೆದ್ರೆ ಎಷ್ಟು ಎಕರೆ, ಎಷ್ಟು ಗುಂಟೆ?
ಇದು ಒಂದು ನಾಲ್ಕು ಗುಂಟೆ ಐತೆ ನೋಡಿ.
ನಾಲ್ಕು ಗುಂಟೆ. ನಾಲ್ಕು ಗುಂಟೆಗೆ ಎಷ್ಟು ಕೆ ಜಿ ಬೀಜ ಹೋತು?
ಒಂದು ಹದಿನೈದು ಕೆ ಜಿ ಹೋಗ್ತಾವೆ.
ಹದಿನೈದು ಕೆ ಜಿ. ಹದಿನೈದು ಕೆ ಜಿ ಹೆಂಗೆ ಕೆ ಜಿ ತಂದ್ರಿ?
ನೂರೈವತ್ತು ರೂಪಾಯಿ.
ಒಂದು ನೂರ ಐವತ್ತು ರೂಪಾಯ್ದಂಗೆ ಹದಿನೈದು ಕೆ ಜಿ ಅಂದ್ರೆ ಎಷ್ಟಾಗುತ್ತೆ ರೀ? ಎರಡು ಸಾವಿರ ರೂಪಾಯಿ ಬೀಜ ಆಗುತ್ತಾ ಅಂದಾಜು?
ಹಾಂ ಹಾಂ ಹಾಂ, ಅಷ್ಟು ಆಗುತ್ತೆ.
ಹಾಂ ರೀ. ಈ ಎರಡು ಸಾವಿರ ಬೀಜ ಹಾಕಿ ಮತ್ತು ಗೊಬ್ಬರ, ಆಮೇಲೆ ಇದು ನೀರು ಯಾವ ಥರ ನಿರ್ವಹಣೆ ಮಾಡ್ತೀರಿ?
ಇದು ಫಸ್ಟ್ ಎಲ್ಲ ಹೊಲ ರೆಡಿ ಮಾಡ್ಕೊಂಡ್ರೆ, ಉಳುಮೆ ಮಾಡ್ಕೊಂಡು ಆಮೇಲೆ ಪಟ ಬಿಡ್ತೀವಿ ರೀ ಅದ್ರಂಗೆ.
ಹ್ಞೂ ರೀ. ಹ್ಞೂ, ಪಟ್ಟೆ ಬಿಡ್ತೀರಿ ಹಿಂಗೆ.
ಪಟ ಬಿಟ್ಟ ಮೇಲೆ ಬೀಜ ಹಾಕಿ ಅದ್ರಾಗ ಒಂದು ಸಣ್ಣ ಕುಂಟಿ ಇರ್ತದೆ ಕಲಸೋದು, ಅದರಲ್ಲೇ ಕಲಸ್ತೀವಿ.
ಹಾಂ ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ.
ಕಲಸಿ ನೀರು ಬಿಟ್ಟಿರ್ತೀವಿ. ನೀರು ಬಿಟ್ಟ ಮೇಲೆ ಒಂದು ಮೂರು ದಿನ ಮೇಲೆ ಮತ್ತೆ ಮಳೆ ನೀರು ಬಿಡ್ಬೇಕಾರೆ.
ಹಾಂ ಹ್ಞೂ ರೀ.
ಬಿಟ್ಟ ಮೇಲೆ ಹಂಗೆ ನಾಲ್ಕು ದಿನಕ್ಕೊಮ್ಮೆ ನೀರು ಕಟ್ಕೊಂತಿರ್ಬೇಕಾರೆ.
ಹ್ಞೂ. ನಾಲ್ಕು ದಿನಕ್ಕೊಮ್ಮೆ ನೀರು ಕಟ್ಕೊಂತಿರ್ಬೇಕು ರೀ.
ಹ್ಞೂ.
ಎಷ್ಟು ದಿನಕ್ಕೆ ಇದು ಗಿಡ ನಿಮ್ಗೆ ಮಾರ್ಕೆಟಿಗೆ ಬರುತ್ತೆ?
ಹೈಟ್ ಇದು ಶಿವಡಿ ಬರ್ಬೇಕಾದ್ರೆ ಒಂದು ಮೂ ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಬರ್ತಾರೆ.
ಹ್ಞೂ ರೀ. ಹ್ಞೂ. ಇಪ್ಪತ್ತೈದು ದಿನಕ್ಕೆ ಬರುತ್ತೆ ರೀ.
ಹ್ಞೂ, ಇಪ್ಪತ್ತೈದು ದಿನಕ್ಕೆ ಬರ್ತಾರೆ.
ಹಾಂ ಹಾಂ ರೀ. ಇ ಇಪ್ಪತ್ತೈದು ದಿನಕ್ಕೆ ಬರುತ್ತೆ. ಇದು ಕಳೆ ಮತ್ತು ಗೊಬ್ಬರ ಏನು ಹಾಕ್ತೀರಿ?
ಹ್ಞೂ, ಫಸ್ಟು ಡಿ ಎ ಪಿ ಹಾಕ್ತೀವಿ ರೀ, ನೆಲಗೊಬ್ಬರ ಕಲಸ್ಬೇಕಾರೆ.
ಹ್ಞೂ ರೀ. ಹ್ಞೂ ಹ್ಞೂ.
ಆಮೇಲೆ ಒಂದು ನಾ ಮೂರು ನಾಲ್ಕು ಎಲೆ ಆದಮೇಲೆ ತೆಳ್ಳಗೆ ಹೀರೆ ಹೊಡಿಬೇಕು ರೀ.
ಹ್ಞೂ ಹ್ಞೂ.
ಹೀರೆ ಹೊಡೆದು ಸ್ವಲ್ಪ ಅಂದರೆ ಕಳೆ ತೆಗ್ಸಿದ ಮ್ಯಾಗೆ ಹೊಡಿತೀವಿ ರೀ.
ಹ್ಞೂ ರೀ.
ಜಳ ಜಳ ಕಳೆ ತೆಗಿಸಿ ಹೊಡಿಬೇಕು.
ಹ್ಞೂ ಹ್ಞೂ ರೀ.
ಹೊಡೆದು ಮತ್ತೆ ಒಂದು ಸಲ ನೀರು ಕಟ್ಟಿ ಆಮೇಲೆ ಎಣ್ಣೆ ಹೊಡಿಬೇಕಾರೆ.
ಹ್ಞೂ ರೀ. ಹ್ಞೂ ರೀ.
ಚಲೋ ಎಣ್ಣೆನೇ ಹೊಡಿಬೇಕು.
ಎಣ್ಣೆ ಯಾವ್ದು ಹೊಡಿತೀರಿ?
ಯಾ ಕೊರಜೇನ ಒಂದು ಟಾನಿಕ್ ಬರುತ್ತೆ ರೀ, ಸೈನಿಂಗ್ ಬರೋದು, ಅದನ್ನ ಹೊಡಿತೀವಿ ರೀ.
ಹಾಂ ಹಾಂ. ಶೈನಿಂಗ್ ಬರೋದು ಮತ್ತು ಟಾನಿಕ್ ಮತ್ತು ಕೊರೋಜನ್. ಕೊರೋಜನ್ ಕೀಡಿಗೆ ಹೊಡ್ಕೊಂಬಿಡ್ತೀರಿ.
ಹಾಂ, ಕೀಡ ಎಲ್ಲ ಎಲ್ಲ ಒಟ್ಟು ಸೈನಿಂಗ್ ಕೆಲಸ ಮಾಡ್ತಾರೆ ಅದು.
ಹಾಂ ಹಾಂ, ಶೈನಾಗಿ ಮಾಡುತ್ತೆ. ಇದು ಎಷ್ಟು ಸೀಡ್ ಆಗುತ್ತೆ?
ಹ್ಞೂ,
ಎಷ್ಟು ನೀವು ನೀವು ಖರ್ಚು ಮಾಡಿದ್ದು ನೋಡೋಕ್ಕೆ ಇದಕ್ಕೆ ಏನು ಲಾಭ ಆಗುತ್ತೆ?
ಇದು ಒಂದು ಹಾಂ ಒಂದು ಮೂರು ನಾಲ್ಕು ಸಾವಿರ ಹಾಕತ್ತಾರೆ, ನಾಲ್ಕು ಸಾವಿರ ಹಾಕವು.
ಹ್ಞೂ, ಮೂರು ನಾಲ್ಕು ಸಾವಿರ ಸೀಡ್ ರೀ.
ಹ್ಞೂ, ಮೂರು
ಒಂದು ಸೀಡಿಗೆ ಮೂರು ರೂಪಾಯಿ ರೀ. ಹ್ಞೂ ರೀ. ಒಂದು ನಾಲ್ಕು ಸಾವಿರ ಅಂದರೆ ಎಷ್ಟಾಗುತ್ತೆ ರೀ?
ನಾಲ್ಕು ಸಾವಿರ ಅಂದರೆ ಉಳಿತೈತೆ ರೀ ಒಂದು ಒಂದು ನಾಲ್ಕು ಸಾವಿರ ಐದು ಸಾವಿರ ಉಳ್ದೈತಿ.
ಹ್ಞೂ ಒಂದು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಇಲ್ಲ, ಒಂದು ಐದು ಸಾವಿರ ಉಳ್ದೈತಿ.
ಹಾಂ, ಅಲ್ಲ ರೀ, ಈಗ ಇದೊಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗೆ ಆಗ್ಬೋದು.
ಹ್ಞೂ ಹ್ಞೂ ಆಯ್ತು.
ಹ್ಞೂ, ಆಗುತ್ತಲ್ಲ ರೀ. ಆಮೇಲೆ ಈಗ ನಿಮ್ಮ ಖರ್ಚು ಎಷ್ಟಾಗುತ್ತೆ?
ಖರ್ಚು ಯಾವ್ದು ರೀ?
ಇದು ಈಗ ಮತ್ತು ಬೀಜ ತಂದ್ರಿ, ಕಳೆ ಐತಿ, ಗೊಬ್ಬರ ಐತಿ, ನಿಮ್ಮ ಖರ್ಚು ರೀ.
ಹಾಂ, ಖರ್ಚು ಬ ಹ್ಞೂ
ನಾಲ್ಕು ಜನ ಆಳು ಕಟ್ಕೊಂಡು ಮಾಡ್ತೀರಿ,
ಹಾಂ, ಮತ್ತು ಅವರಿಗೆಲ್ಲ ಆಳಿಗೆ ಮುನ್ನೂರು ರೂಪಾಯಿ ರೀ. ಹಾಂ, ಕಳೆ ತೆಗಿಯಕ್ಕೆ ಮುನ್ನೂರು, ಕಿತ್ತಕ್ಕೆ ಮುನ್ನೂರು.
ಮುನ್ನೂರು ರೂಪಾಯಿ ಕೂಲಿ ಹೆಂಗೆ ಕೊಡ್ತೀರಿ? ಹಾಂ ಹಾಂ ಒಂದು ನಾಲ್ಕು ಗುಂಟೆಗೆ ಎಷ್ಟು ಖರ್ಚು ಮಾಡ್ತೀರಿ?
ನಾಲ್ಕು ಗುಂಟಿಗೆ ಒಂದು ನಾಲ್ಕು ಸಾವಿರ ಐದು ಸಾವಿರ ಖರ್ಚು ಬರ್ತದೆ.
ನಾಲ್ಕೈದು ಸಾವಿರ ಖರ್ಚು ಬರುತ್ತೆ ರೀ.
ಹ್ಞೂ
ಒಂದು ಒಂದು ತಿಂಗಳಿಗೆ ಒಂದು ಹತ್ತು ಸಾವಿರ ಉಳಿಬೋದಾ ನಿಮಗೆ ತಿಂಗಳಿಗೆ?
ಹಾಂ ಹಾಂ ಉಳಿತೈತೆ ರೀ, ಒಂದು ಸಾವಿರ ಹತ್ತು ಸಾವಿರ ಉಳಿತೈತಿ.
ಒಂದು ಇದು ವರ್ಷದಾಗ ಎಷ್ಟು ಬೆಳೆ ತೆಗಿಬೋದು ನೀವು?
ವರ್ಷದಾಗ ಅಂದ್ರೆ ಒಂದು ಐದು ಸಲ ಬರುತ್ತೆ ನೋಡಿರಿ ಅದು.
ಐದು ಸಲ ಐದು ಸಲ ಅಂದ್ರೆ ಪ್ರತಿ ತಿಂಗ್ಳಿಗೆ ಒಂದು ಇದ್ರಾಗ ಐದು ಬಾರ ನೀವು ಬ ಇದು ಮಾಡ್ತೀರಿ,
ಹಾಂ ಹಾಂ ಒಟ್ಟು ಎಲ್ಲ ಕಟಿಂಗ್ ಮಾಡಿ ಅಲ್ಲಿ ತೆಗ್ಯೋದಂದ್ರೆ ಎರಡು ತಿಂಗಳು ಆಕತ್ರಿ. ಮತ್ತೆ ಮಾಗಿ ಮಾಡ್ಕೊಂಡ್ರೆ ರೆಡಿ ಮಾಡ್ತಾರೆ.
ಮಾಗಿ ರೆಡಿ ಮಾಡ್ಕೊಂತೀರಿ.
ಹಾಂ,
ಮಾಗಿ ಅಂದ್ರೆ ಏನೇನು ರೆಡಿ ಮಾಡ್ತೀರಿ?
ಫಸ್ಟು
ಹಾಂ
ರೂಟ್ರ್ ಓಡಿಸ್ಬೋದು.
ಹಾಂ
ಎರಡು ಸಾವಿರ ರೂಟ್ರ್ ಓಡಿಸಿದ್ರೆ ಕೈಯಾಗ ಬರುತ್ತೆ. ಕಸ ಪಸ ಇತ್ತಪ್ಪ ಅಂದ್ರೆ ನೇಗಿಲು ಹೊಡಿಸಿ ಹಾಕಿ ಮತ್ತೆ ರೆಡಿ ಮಾಡ್ಕೊಂತಾರೆ.
ಹಾಂ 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 ಈ ಥರ ರೆಡಿ ಮಾಡ್ಕೊಂಡು ನೀವು ಮಾರ್ಕೆಟ್ ಕಳ್ಸಿದ್ರೆ ಒಂದು ಹತ್ತರಿಂದ ಹದಿನೈದು ಸಾವಿರ ಆಯ್ತು ರೀ.
ಹಾಂ ಹಾಂ ಹತ್ತು ಸಾವಿರ.
ಹ್ಞೂ ವೀಕ್ಷಕರೇ ನೋಡಿರಿ, ಹೊಸ ಹೊಸ ಪ್ರಯತ್ನ ಎಲ್ಲ ರೈತರು ಮಾಡ್ತಿರ್ತಾರೆ. ಈ ರೈತರು ಏನು ಮಾಡ್ಯಾರ, ತನ್ನ ಐದು ಗುಂಟೆ ಹೊಲದಲ್ಲಿ ಒಂದು ಎಕರೆ ಇದೆ, ಅದು ಬೇರೆ ಬೇರೆ ಬೆಳೆ ಬೆಳೆದಾರ. ಮತ್ತು ಅವ್ರನ್ನೆಲ್ಲ ನಾನು ನಿಮ್ಮ ಮುಂದಿನ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅವ್ರು ಏನು ಮಾಡ್ತಾರೆ, ಐದೇ ಐದು ಗುಂಟೆದಲ್ಲಿ ಪುಂಡಿ ಬೆಳೆಯನ್ನು ಹಾಕ್ಕೊಂಡು, ಅದು ಪುಂಡಿ ಬೀಜ ಎಲ್ಲಿ ಸಿಗ್ತಾವೆ ರೀ?
ಇವು ರೈತರು ಮನೆ ಸಿಗ್ತಾವ್ರಿ.
ಹಾಂ, ರೈತರ ಮನ್ಯಾಗ ಸಿಗ್ತಾವೆ ರೀ ಅಥವಾ ಅಂಗಡಿಯಾಗ ಸಿಗ್ತಾವೆ?
ಹ್ಞೂ, ಅಂಗಡಿಯಾಗ ಸಿಗ್ತಾವ್ರಿ, ಅಂಗಡಿಯಾಗ ಗ್ಯಾರಂಟಿ ಕೊಡಲ್ಲ.
ಹಾಂ ಹಾಂ ರೈತರು ಆದ್ರೆ ಗ್ಯಾರಂಟಿ ಇರ್ತಾರೆ.
ಹಾಂ, ರೈತರು ಮನೆ ಸಿಗ್ತಾರೆ.
ಹೀಗೆ ರೈತರಲ್ಲೇ ಹೋಗಿ ರೈತರ ಹತ್ರ ತೊಗೊಂಡು ಅದನ್ನೇನು ಮಾಡ್ತಾರೆ, ತಮ್ಮ ಬೀಜನ ಹಾಕಿ ಕನಿಷ್ಠ ಒಂದು ತಿಂಗಳಲ್ಲಿ ಇವನ್ನ ಮಾರ್ಕೆಟ್ ಕಳಿಸೋ ರೀತಿ ಬೆಳೆಸಿ ಮತ್ತು ತಿಂಗಳಿಗೆ ಅವರು ವರ್ಷದಲ್ಲಿ ಐದು ಬೆಳೆನ ಬೆಳೀತಾರೆ. ಇದನ್ನು ಈ ಥರ ಬೇರೆ ರೈತ್ರಿಗೆ ಏನು ಹೇಳ್ತೀರಿ, ಬೆಳಿಬೋದಾ ಅಂತೀರ?
ಹಾಂ, ಬೆಳಿಬೋದು ರೀ, ಈಜಿ ಇರ್ತದೆ, ಏನಿಲ್ಲ ರೀ.
ಹಾಂ ಹಾಂ ಹಾಂ
ಎಲ್ಲ ಸ್ವಚ್ಛತೆ ಇತ್ತಪ್ಪ ಅಂದ್ರೆ ಏನಿಲ್ಲ.
ಹಾಂ ಹಾಂ
ಒಂದು ಸ ಫಸ್ಟು ನೆಲಗೊಬ್ಬರ ಕೊಡೋದ್ನ ಚಲೋ ಡಿ ಎ ಪಿ ಹಾಕ್ಬೇಕು ರೀ.
ಹಾಂ
ಡಿ ಎ ಪಿ ಹಾಕಿ ಒಂದು ಮೂರು ನಾಲ್ಕು ಎಲೆ ಆದಮೇಲೆ ತೆಳ್ಳಗೆ ಹಿರೆ ಹೊಡಿಬೇಕು ರೀ.
ಹಾಂ ಹಾಂ ಹಾಂ
ಹಿರೆ ಹೊಡೆದ್ಮೇಲೆ ಕಳೆ ತೆಗಿಸಿ ಔಷಧ ಚಲೋದು ಹೊಡೆದಪ್ಪ ಅಂದ್ರೆ ಕೊರೆಜನ ಒಂದು ಸೈನಿಂಗ್ ಬರೋ ಪುಡಿ ಹೊಡೆದ್ರೆ ಬರ್ತ ನೋಡಿರಿ.
ಹಾಂ
ಒಂದು ಇದು ಇಪ್ಪತ್ತೈದು ದಿನಕ್ಕೆ ಬರ್ತಾರೆ.
ಒಂದು ಇಪ್ಪತ್ತೈದು ದಿನದಾಗ ಒಂದು ಹತ್ತು ಸಾವಿರ ರೂಪಾಯಿ ಪಗಾರ ನಾವು ಮಾಡ್ಕೋಬೋದು ರೀ, ಎಲ್ಲ ಖರ್ಚು ವೆಚ್ಚ ತೆಗೆದು.
ಹಾಂ, ಮಾಡ್ಕೊಂಡು ಹಾಂ.
ನೋಡಿ ಸ್ನೇಹಿತರೆ, ಹತ್ತರಿಂದ ಇಪ್ಪತ್ತು ದಿನದಲ್ಲಿ ಅಂದ್ರೆ ಒಂದು ತಿಂಗಳಲ್ಲಿ ನಾವೆಲ್ಲ ಪ್ರಯತ್ನ ಮಾಡಿದರೆ ನಮಗೊಂದು ಒಳ್ಳೆಯ ಬೆಳೆ ಸಿಗುತ್ತಾ ಅಂತ ಹೇಳ್ತಾರೆ. ಈ ಪುಂಡಿ ಬೆಳೆಯ ರೈತನ ಮಾಹಿತಿ ತಮಗೆ ಅನುಕೂಲ ಆದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.